ಶಾಸಕರ ಜೊತೆ ಸಭೆಗೆ ಮತ್ತೆ ಎಂಎಲ್ಸಿ ರಾಜೇಂದ್ರ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಶಾಸಕರ ಜೊತೆ ಸಭೆಗೆ ಮತ್ತೆ ರಾಜೇಂದ್ರ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿರುವಂತದ್ದು. ನನ್ನ ವೈಯಕ್ತಿಕ ಅಭಿಪ್ರಾಯವನ್ನ ನಾನು ಹೇಳೋದಕ್ಕೆ ಮುಂದಾಗಿದ್ದೇನೆ ಅಂತ ಹೇಳಿದ್ದಾರೆ ರಾಜೇಂದ್ರ ಅವರು. ಶಾಸಕರ ಸಭೆ ವೇಳೆ ಸಿಎಂ ಡಿಸಿಎಂ ಅವರು ಇರಬೇಕಿತ್ತು, ಅನುದಾನ ಅಂತ ಬಂದಾಗ ಇಬ್ಬರು ಇರಬೇಕಾಗತ್ತೆ, ಅವರು ಇದ್ದಿದ್ರೆ ಚರ್ಚಿಸೋದಕ್ಕೆ ಅವಕಾಶ ಸಿಗ್ತಾ ಇತ್ತು. ಆದ್ರೆ ಪರಿಷತ್ ಸದಸ್ಯರ ಸಭೆ ನಡೆಸುವಂತೆ ಕೇಳಿದ್ದೇವೆ, ಏನು ಮಾಡ್ತಾರೋ ನೋಡಬೇಕು ಅಂತ ಹೇಳಿ ಮಾತನಾಡಿದ್ದಾರೆ. ಈಗ ರಾಜಣ್ಣ ಅವರು ಯಾವಾಗ ಭೇಟಿ ಆಗ್ತಾರೆ ಅನ್ನೋ ಕುತೂಹಲ ಸಾಕಷ್ಟಿತ್ತು. ಸುರ್ಜೇವಾಲಾ ಅವ್ರನ್ನ ಭೇಟಿಯಾದಾಗ ಏನ್ ಪ್ರಶ್ನೆ ಕೇಳ್ತಾರೆ, ಇವ್ರು ಏನ್ ಉತ್ತರ ಕೊಡ್ತಾರೆ ಅನ್ನುವಂತ ಕುತೂಹಲ ಸಾಕಷ್ಟಿತ್ತು. ಆದ್ರೆ ಶಾಸಕರ ಜೊತೆ ಸಭೆ ಮಾಡೋದಕ್ಕೆ ರಾಜೇಂದ್ರ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿರುವಂತದ್ದು. ನನ್ನ ವೈಯಕ್ತಿಕ ವಿಚಾರ ಏನಂತ ಅಂದ್ರೆ ಸಿಎಂ ಅವರು ಮತ್ತೆ ಡಿಸಿಎಂ ಅವರು ಇರಬೇಕಿತ್ತು ಸಭೆಯಲ್ಲಿ, ಅವರಿದ್ರೆ ಏನೋ ಅನುದಾನಕ್ಕೆ ಒಂದಿಷ್ಟು ಹೆಲ್ಪ್ ಆಗ್ತಾ ಇತ್ತು, ಮಾತನಾಡೋದಕ್ಕೆ ಸರಿ ಹೋಗ್ತಾ ಇತ್ತು, ಅವರಿಬ್ಬರು ಇರಬೇಕಿತ್ತು. ಆಗ ಅನುದಾನ ಅಂತ ಬಂದಾಗ ನಾವು ಚರ್ಚೆ ಮಾಡೋದಕ್ಕೆ ಸರಿ ಆಗ್ತಾ ಇತ್ತು, ಅವರಿಲ್ಲದೆ ನಾವೇನ್ ಚರ್ಚೆ ಮಾಡೋದು ಅನ್ನುವಂಥ ಮಾತನ್ನ ಮಾತನಾಡಿರುವಂಥದ್ದು. ಇನ್ನು ಶಾಸಕರ ಭೇಟಿ ಮಾಡೋ ಸಮಯದಲ್ಲಿ ಅವ್ರು ಇರಬೇಕಿತ್ತು ಅನ್ನುವಂಥ ಸ್ವಂತ ಭಾವನೆಯನ್ನ ಹೇಳಿರುವಂಥದ್ದು. ಈಗಾಗಲೇ ಶಾಸಕರ ಜೊತೆ ಹಾಗಾಗಿ ಸಚಿವರ ಜೊತೆಗೂ ಕೂಡ ಸುರ್ಜೇವಾಲಾ ಅವರು 1-to-1 meeting ಅನ್ನ ಮಾಡಿರುವಂಥದ್ದು, ಸತತವಾಗಿ ಸಭೆಯನ್ನ ಮಾಡಿರುವಂಥದ್ದು. ಆದ್ರೆ ಡಿಸಿಎಂ ಮತ್ತೆ ಸಿಎಂ ಅವರನ್ನ ಹೊರತುಪಡಿಸಿ ಮಾಡಿರೋದ್ರಿಂದ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅನುದಾನ ಅಂತ ಬಂದಾಗ ನಾಯಕರು ಇರಲೇಬೇಕಲ್ವಾ, ನಾಯಕರು ಮುಖ್ಯ ಆಗ್ತಾರೆ, ಮುಖ್ಯಮಂತ್ರಿಗಳ ಹತ್ರವೇ ನಾವು ನಮ್ಮ ಅಳಲನ್ನ ತೋಡ್ಕೊಳ್ಬೇಕು, ಶಾಸಕರಾಗಿರ್ಬೋದು, ಏನೇನು ನಮಗೆ ಕೆಲಸಗಳಾಗಬೇಕು, ಅಭಿವೃದ್ಧಿಗಳಾಗಬೇಕು, ಆ ಅಳಲನ್ನ ನಾವು ಅವರ ಮುಂದೆ ತೋಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಅವರು ಕೂಡ ಇರಬೇಕಿತ್ತು. ಇನ್ನು MLCಗಳ ಜೊತೆ ಕೂಡ ಸಭೆಯನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುರ್ಜೇವಾಲಾ ಅವರಿಗೆ ಉತ್ತರವನ್ನ ನೀಡಿದ್ದಾರೆ, ಆಕ್ಷೇಪವನ್ನ ವ್ಯಕ್ತಪಡಿಸಿರುವಂಥದ್ದು. ಇನ್ನು ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಕೂಡ ಸಾಕಷ್ಟು ಚರ್ಚೆಗಳಾಗಿತ್ತು. ಹೀಗಾಗಿ ಸುರ್ಜೇವಾಲಾ ಅವರು ಭೇಟಿ ಆಗುವ ವೇಳೆ ಸಾಕಷ್ಟು ಕುತೂಹಲವನ್ನ ಮನೆ ಮಾಡಿತ್ತು. ಹಾಗಾಗಿ ಸುರ್ಜೇವಾಲಾ ಅವರನ್ನ ಭೇಟಿ ಆದ್ರೆ ಈ ಎಲ್ಲ ವಿಚಾರಗಳ ಬಗ್ಗೆ ಅವರು ಒಂದಿಷ್ಟು ಏನು ಕ್ಲಾರಿಫಿಕೇಶನ್ ಕೊಡ್ತಾರಾ, ಯಾಕೆ ಈ ರೀತಿಯಾಗಿ ಹೇಳಿದಿರಿ ಅನ್ನುವಂಥ ಕುತೂಹಲ ಸಾಕಷ್ಟು ಮನೆ ಮಾಡಿತ್ತು. ಆದ್ರೆ ಯಾವಾಗ ಭೇಟಿ ಆಗ್ತಾರೆ ಸುರ್ಜೇವಾಲಾ ಅವರು, ಏನ್ ಪ್ರಶ್ನೆ ಕೇಳ್ತಾರೆ ಅನ್ನುವಂಥದ್ದನ್ನ ಅವರು ಕೂಡ ಎದುರು ನೋಡ್ತಾ ಇದ್ವಿ, ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ರು. ಆದ್ರೆ ಈಗ ಸಭೆಯನ್ನ ಮಾಡೋದಕ್ಕೆ ನಾನು ಆಕ್ಷೇಪ ಮಾಡ್ತೀನಿ, ನಾನು ಹೋಗಲ್ಲ, ಯಾಕಂದ್ರೆ DCM ಇಲ್ಲ ಸಭೆಯಲ್ಲಿ, ಸಿಎಂ ಅವರಿಲ್ಲ, ಹಾಗಾಗಿ ನಾನು ಈ ಸಭೆಯನ್ನ ನಿರಾಕರಿಸ್ತೇನೆ, ಇದು ಕರೆಕ್ಟಾಗಿ ಸಭೆ ಅಲ್ಲ, ಯಾಕಂದ್ರೆ ಅಭಿವೃದ್ಧಿ ಅಂತ ಬಂದಾಗ, ಅನುದಾನ ಅಂತ ಬಂದಾಗ ಅವರೇ ಮುಖ್ಯ ಆಗ್ತಾರೆ, ಯಾಕಂದ್ರೆ ರಾಜ್ಯದ ನಾಯಕರು ಇಲ್ಲದೆ ಇರುವಂತ ಸಭೆ ಸಭೆ ಅಲ್ಲ ಅಂತ ಹೇಳ್ತಾ ಇದ್ರೆ. ಮತ್ತೊಂದ್ ಕಡೆ ವಿಪಕ್ಷಗಳು ಕೂಡ ಏನು ಸುರ್ಜೇವಾಲಾ ಅವರು ಸೂಪರ್ ಸಿಎಂ ಆಗಿದ್ದಾರೆ ಅನ್ನುವಂತ ಟೀಕೆಯನ್ನ ಮಾಡ್ತಾ ಇದ್ದಾರೆ. ಈಗ ಮತ್ತೆ ರಾಜಣ್ಣ ಅವರ ಈ ಹೇಳಿಕೆ ಸಾಕಷ್ಟು ಮತ್ತೆ ವಿಪಕ್ಷಗಳಿಗೆ ಆಹಾರ ಆಗುತ್ತೆ, ಯಾಕಂದ್ರೆ ಇವರು ಹೋಗಬೇಕಿತ್ತು, ಸಭೆಗೆ ಬರ್ತಾರೆ ಅನ್ನುವಂತ ಕುತೂಹಲ ಸಾಕಷ್ಟಿತ್ತು, ಆದ್ರೆ ಹೋಗಿಲ್ಲ.
ಮತ್ತೊಂದೆಡೆ ಈಗ ಸಭೆಗೆ ಅಟೆಂಡ್ ಆಗೋದಿಲ್ಲ. ಮತ್ತೊಂದ್ ಕಡೆ ನೋಡೋದಾದ್ರೆ ಇಲ್ಲಿ ನಾವು ಗಮನಿಸಬೇಕು, ಏನು ಗೆದ್ದಿರುವಂತ MLC 25ಕ್ಕೂ ಜನ ಇದ್ದಾರೆ, 25 ಜನ ಇದ್ದಾರೆ. ಆದ್ರೆ ಅವರು ಏನು ನಾವು ಜಿಲ್ಲೆಗೆ ಬರ್ತೀವಿ, ಆದ್ರೆ ನಮ್ಮ ಸಮಸ್ಯೆಗಳು ಇರುತ್ತೆ, ಜನರು ನಮ್ಮನ್ನು ಕೇಳ್ತಾರೆ, ಹಾಗಾಗಿ ಅವರು ಮುಖ್ಯಮಂತ್ರಿ ಜೊತೆಗೆ ಸಭೆಯನ್ನ ಮಾಡಿದಾಗ ನಾವು ಚರ್ಚಿಸೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈಗ ನೇರವಾಗಿ ಸುರ್ಜೇವಾಲಾ ಅವ್ರಿಗೆ ಆಕ್ಷೇಪ ಮಾಡಿರುವಂಥದ್ದು.